ನನ್ಗೆ ಮೀನ್ಸ್ ಏನ್ ಅವ್ರು ನೋಡ್ತಾ ಇದಾರೆ ನಾನು ತರ ಫೀಲ್ ಆಗ್ತಿತ್ತು ಪದೇ ಪದೇ ಅದ್ ನನಗೆ.
ಸೊ ಏಂಜಲ್ಸ್ಗಳೆಲ್ಲ
ಅಷ್ಟು ಜನ ಸರ್ಕಲ್ ಆಗಿ ನಿಂತಿರೋ ಅಂತ ಒಂದು ಇಮೇಜ್ ಇತ್ತು
ಓಕೆ, ಎಲ್ಲರೂ ನಿಮ್ಮ ಸುತ್ತ ಇರುವಂತಹ ಒಂದು ಫೀಲ್ ನಿಮ್ಗೆ ಆಗ್ತಿತ್ತು.
ಕಾಣ್ತು ನನಗೆ. ಅಂದ್ರೆ ಮೇಲೆ ಬ್ರಹ್ಮಾಂಡದ ಮೇಲೆ, ನನ್ ಸಹಸ್ರಾರದ ಮೇಲೆ, ನಾನು ಕೆಳಗಡೆ.
Good, very good. Okay, very good.
ಹಾ, ಅವ್ರು ನನ್ನ ವೀಕ್ಷಣೆ ಮಾಡ್ತಿದ್ದಾರೆ ಅನ್ನೋ ತರ, ಆ ತರ ನನ್ಗೆ ಕಾಣಿಸ್ತಾನೆ ಇತ್ತು ಪದೇ ಪದೇ.
Okay okay. Kamala ಅವರೇ, ನಿಮ್ಗೆ ಏನಾಯ್ತು, ನಿಮ್ಗೆ ಏನು ಅನ್ನಿಸ್ತು? ಸೊ ಅದನ್ನು ನೀವು ಹೇಳ್ಬೋದು.
ಮೇಡಮ್ ನನಗೆ ನಮಸ್ತೆ ಮೇಡಮ್. ನನಗೆ ಸಹಸ್ರಾರ ಚಕ್ರ, ಆಮೇಲೆ ಇದು ಆಜ್ಞಾ ಚಕ್ರ ಮೇಡಮ್.
ನಮಸ್ತೆ.
ಅದು ಬಹಳಷ್ಟು ವೈಬ್ರೇಟ್ ಆಗ್ತೈತೆ ಮೇಡಮ್.
ತುಂಬ ವೈಬ್ರೇಟ್ ಆಗ್ತದೆ.
ಯಾರು ಲೆಫ್ಟ್ ಸೈಡು ತಲೆಗೆ ಒಂದ್ ಸ್ವಲ್ಪ ಪೀಠ ಕಟ್ಕೊಂಡು ಹಂಗೆ ಒಂದ್ ಸ್ವಲ್ಪ ಅಸ್ಪಷ್ಟವಾಗಿ ದೊಡ್ಡ ಮನುಷ್ಯ ರಾಜನ್ ತರ ಕತ್ತಿ ಸಿಗಿಸ್ಕೊಂಡು ಆತರ ಬಂದಂಗ ಆಯ್ತು ಮೇಡಮ್.
ಹ್ಞೂ ಹ್ಞೂ
ಹಂಗೆ ಅವ್ರು ಹಿಂಗ್ ಪಾಸ್ ಆದಂಗ ಆಯ್ತು ಮೇಡಮ್ ನಮ್ ಲೆಫ್ಟ್ ಸೈಡ್ ಇಂದ.
ಓಕೆ.
ಮುಂದೆ ಆಮೇಲೆ ಅದು ಅನಾಥ
ನಾವು ಮೊದಲೇ ಹೇಳ್ದೆ ಪಾಸಾಗಿದ್ದರೆ ಏನಾಗ್ತಿತ್ತು?
ಏನ್ ಮೇಡಮ್?
ಮೊದಲೇ ತಿಳಿಸ್ತಾನೆ ಪಾಸ್ ಆಗೋ ಥರ ಫೀಲ್ ಆಗಿದ್ರೆ ಏನಾಗ್ತಿತ್ತು ಅಂದೆ.
ಮೇಡಮ್
ಭಯ ಆಗ್ತಿತ್ತು.
ಹಾ ಹಾ, ಹೌದ್ ಹೌದ್ ಮೇಡಮ್, ಭಯ ಆಗ್ತೈತೆ ಮೇಡಮ್.
So good, okay. ಹಾಂ, ಹೇಳಿ ಆಮೇಲೆ.
ಅದು ಅನಾಹತ ಚಕ್ರದ ಮೇಲೆ ಸ್ವಲ್ಪ ಚುಚ್ಚಿದಂಗ ಆಯ್ತು ಮೇಡಮ್ ನನ್ಗೆ ಅಲ್ಲಿ.
ಹ್ಞೂ ಓಕೆ, ಅನಾಹತ ಚಕ್ರದಲ್ಲಿ ಚುಚ್ಚಿದ ಅನುಭವ ಆಯಿತು. ಕಾರ್ಡ್ ಕಟ್ಟಾಗುವಂಥ ಟೈಮಲ್ಲಿ, ಕ್ಲಿಯರ್ ಆಗುವಂಥ ಟೈಮಲ್ಲಿ ಅದು ಪೇನ್ ಹೇಳೋಕ್ಕಾಗಲ್ಲ, ತುಂಬ ಹೊತ್ತು ಕೂಡ ಏನಿರಲ್ಲ,
ಹಾ
ಸ್ವಲ್ಪ ಕ್ಷಣಗಳು ಮಾತ್ರ ಅನ್ಸುತ್ತೆ ಅಷ್ಟೇ, ಜಸ್ಟು ಒಂದಷ್ಟು ಸೆಕೆಂಡ್ಸ್ ಅನ್ಸುತ್ತೆ ಅಷ್ಟೆ. ಆಮೇಲೆ ಓಕೆ ನಾರ್ಮಲ್ ಅಂತ ಅನ್ಸುತ್ತೆ. ಓಕೆ ಓಕೆ ಜ್ಯೋತಿ ಅವರೇ, ಮಂಗಳಮ್ಮ ಅವರೇ,
ಹಾ.
ಮ್ಯಾಮ್.
ಹಾಂ ಹೇಳಿ ಜ್ಯೋತಿ.
ಮ್ಯಾಮ್, ನನ್ಗೆ ಸ್ಟಾರ್ಟಿಂಗ್ ಇಂದನೂ ಲೈಕ್ ವೈಬ್ರೇಷನ್ ಹೇಗಿದೆ ಅಂತಂದ್ರೆ ಈಗ್ಲೂ ಜಸ್ಟ್ ಕರೆಂಟ್ ತರ ಪಾಸ್ ಆಗ್ತಾನೆ ಇದೆ.
ಹ್ಞೂ
ಮತ್ತೆ ನೀವು ಮೈಕಲ್ ಅವರನ್ನ, ಏಂಜಲ್ ಮೈಕಲ್ ಹಾಕ್ ಮೈಕಲ್ ಅವ್ರನ್ನ ಕರೆದಾಗ ಸ್ಪರ್ಶ ಮಾಡ್ಲಿಕ್ಕೆ ಅನಾಥ ಚಕ್ರದ ಮೇಲೆ ಸ್ಪರ್ಶ ಮಾಡಕ್ ಹೇಳ್ದಾಗ ಕಣ್ಮುಚ್ಚಿದಾಗ ಜಸ್ಟ್ ಹಾಗೆ ಒಂದು ನನ್ಗೆ ಏಂಜಲ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ನನ್ ಕಾಣಿಸಿದ ಹಾಗೆ ಅದು ಒಂದು ಲೈಕ್ ಒಂದ್ ಬಾಯ್ಗೆ ರೆಕ್ಕೆಗಳಿದ್ದ ಹಾಗೆ ಬಂದ್ ಜಸ್ಟ್ ಹಾಗೆ ನಾನು ಹಿಂಗ್ ಕೈಯಿಂದ ಹಿಂಗ್ ಟಚ್ ಮಾಡಿ ಹೋದಂಗ ಅನ್ಸ್ತು.
ಗುಡ್. ಹ್ಞೂ
ಕೊನೆಯಲ್ಲಿ ಅಂದ್ರೆ ಲೈಕ್ ಎಲ್ಲಾ ಏಂಜಲ್ಸ್ ಕನೆಕ್ಟ್ ಆಗ್ತಾ ಇದ್ದಂಗೆ ನನ್ ಅಂದ್ರೆ ಅನಾಥ ಚಕ್ರ ತುಂಬಾ ಘಾಸಿ ಅಂದ್ರೆ ಲೈಕ್ ತುಂಬಾ ಫಿಲ್ಡ್ ಅನ್ಸ್ತಾ ಬಂತು.
ಓಕೆ.
ಕೊನೆಗೆ ಎಲ್ಲ ನಮ್ಮ ಸುತ್ತಲೂ ಲೈಕ್ ಏಂಜಲ್ಸ್ ಎಲ್ಲ ಫುಲ್ ಕವರ್ ಆಗಿದೆ.
ಹಾಂ,
ಮತ್ತೆ ನಾನು ನೆನ್ಸ್ಕೊಂಡಂತ ದೇವಾನ್ ದೇವತೆಗಳು ನಂಗೆ ಒಬ್ಬೊಬ್ಬರ ಕಾಣಿಸ್ ಡೈಲಿ ನಂಗೆ ಆಕ್ಚುಲಿ ದರ್ಶನ ಕೊಡ್ತಾರೆ. ಇವತ್ತು ಎಲ್ಲರೂ ಒಟ್ಟಿಗೆ ನೋಡ್ದೆ.
ಎಲ್ಲರೂ ಒಟ್ಟಿಗೆ ನೋಡಿದ್ರಿ, ಗುಡ್. ಏಂಜಲ್ಸ್.
ನೋಡ್ದೆ. ಮತ್ತೆ ನನಗೆ ಲೈಕ್ ನಾನು ನೆನ್ಸ್ಕೊಳ್ತಿದ್ದಾಗೆ ಲಕ್ಷ್ಮಿ ಅಮ್ಮನವರು ಬಲಗಾಲಿಟ್ಟು ಮನೆ ಬಾಗ್ಲು ಹೊಸಲು ದಾಟಿ ಒಳಗಡೆ ಬಂದಾಗೆ ನಂಗೆ ಅನುಭವ ಆಯ್ತು. ಒಬ್ಬೊಬ್ರಾಗೆ ಒಬ್ಬೊಬ್ರಾಗೆ ಮನೆ ಬಾಗ್ಲಿಂದ ಒಳಗಡೆ ಬರ್ತಾ ಇದ್ರು. ಎಲ್ರನ್ನೂ ಒಟ್ಟಿಗೆ ನೋಡ್ದೆ.
Good, very good, good.
ಮತ್ತೆ ಅವರ ಆಶೀರ್ವಾದ ಕೊಟ್ಟಾಗಂತೂ ಇನ್ನೂ ವೈಬ್ರೇಷನ್ ಲೆವೆಲ್ ತುಂಬಾ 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 ಈಗ್ಲೂ ತುಂಬಾ ತುಂಬಾ ಇದೆ.
ಹಾಗಿದ್ರೆ ಸೊ ಆ ಒಂದು ಇದಿದೆಯಲ್ಲ ಯಾವಾಗಲೂ ಕೂಡ, ಸೊ ದೇವತೆಗಳೇ ನನ್ನ ಜೊತೆ ಇದ್ದಾರೆ ಅಂದಮೇಲೆ ಇನ್ಯಾವುದಕ್ಕೂ ಕೂಡ ನಾವು ಹೆದರುವಂಥ ಅಗತ್ಯ ಇಲ್ಲ ಅಲ್ವಾ?
ಹ್ಮ್ ಸರ್.
ಯಾರು ಎಂಥ ಪ್ರಯೋಗನಾರು ಮಾಡಲಿ, ಯಾರು ಏನು ಬೇಕಿದ್ರೂ ಮಾಡಲಿ, ನನ್ನ ಜೊತೆ ಅದನ್ನು ನಿವಾರಣೆ ಮಾಡೋದಕ್ಕೆ ಭಗವಂತನೇ ಇದ್ದಾನೆ, ಅವರೇ ಇದ್ದಾರೆ. ಇನ್ಯಾರು ಏನು ಮಾಡ್ಕೊಂಡ್ರು ನಮಗೇನು ಅಲ್ವಾ?
ಹೌದಮ್ಮ.
ಹುಲುಮಾನವರಿಗೆ ಮೀರಿದ ಶಕ್ತಿ ಒಂದಿದೆ, ಆ ಶಕ್ತಿನೇ ನನ್ನ ಜೊತೆ ಇದೆ, ಸಾಕಲ್ವಾ?